ಸುಳ್ಳು ಆರೋಪಕ್ಕೆ ಬೇಸತ್ತು ವಿಡಿಯೋ ಮಾಡಿ ಆತ್ಮಹತ್ಯೆಗೆ ಶರಣಾದ ಶೇಖ್ ಅಬ್ದುಲ್ಲಾ. ತನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಅದರ ಕುರಿತು ವಿಡಿಯೋ ಮಾಡಿ ವ್ಯಕ್ತಿಯೊಬ್ಬರು ಆತ್ಮಹತ್ಯೆಗೆ ಶರಣಾದ ಘಟನೆ ಕಟಪಾಡಿ ಸಮೀಪದ ಸುಭಾಷ್ ನಗರ ಎಂಬಲ್ಲಿ ರವಿವಾರ ರಾತ್ರಿ ವೇಳೆ ಸಂಭವಿಸಿದೆ. ಮೃತರನ್ನ ಸುಭಾಷ್ ನಗರ ನಿವಾಸಿ ಶೇಖ್ ಅಬ್ದುಲ್ಲಾ ಎಂದು ಗುರುತಿಸಲಾಗಿದೆ. ತನ್ನ ಸಾವಿಗೆ ಕಾರಣ ಮೀಸಲ್ ಹಾಗೂ ಮೀಸಲ್ನ ತಾಯಿ ಮತ್ತು ತಂಗಿ ಎಂಬುದಾಗಿ ಶೇಖ್ ಅಬ್ದುಲ್ಲಾ ವಿಡಿಯೋದಲ್ಲಿ ಆರೋಪಿಸಿದ್ದಾರೆ. ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ತನ್ನ ತಮ್ಮನ ಸಾವಿಗೆ ಈ ಮೂವರು ಮಾಡಿರುವ ಸುಳ್ಳು ಆರೋಪವೇ ಕಾರಣ ಎಂಬುದಾಗಿ ಮೃತರ ಸಹೋದರ ನೀಡಿದ ದೂರಿನಂತೆ ಶಿರ್ವಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಿಶಾಲ್, ಮಿಶಾಲ್ನ ತಾಯಿ, ಮಿಶಾಲ್ನ ತಂಗಿ. ನಾನು ಇಂದು ಸಾಯಲಿಕ್ಕೆ ಕಾರಣ ಮಿಶಾಲ್, ಮಿಶಾಲ್ನ ತಾಯಿ, ಮಿಶಾಲ್ನ ತಂಗಿ. ನನಗೆ ಒಂದು ಮೆಸೇಜ್ ಸಿಕ್ಕಿತ್ತು ನನ್ನ ಹೆಂಡತಿಯ, ಮಿಶಾಲಿಗೆ ಇದು ಮಾಡಿದ್ದು, ಯಾ ಮಿಶಾಲ್ನ ಹತ್ರ ಚಾಟಿಂಗ್ ಮಾಡಿದ್ದು. ಅದಕ್ಕೆ ನಾನು ಕೇಳಿದೆ, ಇಲ್ಲ ಅಂತ ಹೇಳಿದರು. ಮೆಸೇಜ್ ಅವನ ತಮ್ಮನೇ, my everything you, my everything, ಅಸ್ಸಲಾಮ್ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು ಒಂದು message. My laddu, have a nice day, ಹಾಗೆ ಒಂದು ಮೆಸೇಜ್ ಸಿಕ್ಕಿತ್ತು. ನಮ್ಮ ಇವರು ಹೇಳ್ತಾರೆ ತಮ್ಮ ಅಂತ. ಇವರು ಮಲಗುವಾಗ 12 ಗಂಟೆ ಆಗ್ತದೆ, 12, 12:30. ತಿಂಗಳಿಗೊಂದು 2-3 ದಿವಸದಲ್ಲಿ, 3 ದಿವಸ, ತಿಂಗಳಿಗೆ 2 ಏನೋ 3 ದಿವಸ ಏನು ಬೇಗ ಮಲಗ್ತಾರೆ, ಒಂದು 10 ಗಂಟೆ, 10:30ಗೆ, ಟ್ಯಾಡ್ ಆಗಿದ್ರೆ ಏನೋ, ಟ್ಯಾಡ್ ಆಗಿದ್ರೆ. ಇಲ್ಲದ್ರೆ 12, 12:30 ಹೀಗೆ ಟೈಮ್ ಆಗ್ತದೆ ಅವರಿಗೆ ಮಲಗುವ. ಇದೊಂದು 2 ತಿಂಗಳಿಂದ ಇದು ಅವರಿಗೆ ಕಾಂಟ್ಯಾಕ್ಟ್ ಆಯಿತು. ಮತ್ತು ಇದು ಅವರಿಗೆ ಇಂಥ ಮೆಸೇಜ್ ಮಾಡಲಿಕ್ಕೆ ಒಂದು ಚಾನ್ಸಸ್, ಇದು ಅವರ ಮೇಲೆ ಒಂದು ಮನಸ್ಸು ಹೋಗಿದೆ. ಯಾವ ಟೈಪಲ್ಲಿ ನಂಗೆ ಗೊತ್ತಿಲ್ಲ ಸೀಮನ. ಅವನು ಮಿಶಾಲ್ ಇಲ್ಲಿ ಬಂದು ರಾತ್ರಿ ನಿಲ್ತಿದ್ದ, ನಾನು ಏನೂ ಹೇಳ್ತಿರ್ಲಿಲ್ಲ. ಸಂಜೆ 7 ಗಂಟೆಗೆ ಬಂದವನು 10 ಗಂಟೆ, 11 ಗಂಟೆ ಅಂಗಳದಲ್ಲಿ ನಿಂತು, ಒಂದು ದಿವಸ ಅಲ್ಲ, ಎವ್ರಿ ಡೇ, ಎವ್ರಿ ಡೇ 2 ತಿಂಗಳಿಂದ 3 ತಿಂಗಳ ಬರ್ತಿದ್ದ. ನನ್ನ ಹೆಂಡತಿ ಹೊರಗೇ ಇದ್ದಳು, ಮಕ್ಕಳೊಟ್ಟಿಗೆ ಸೇರಿ ಅವನೊಟ್ಟಿಗೆ ಮಾತನಾಡ್ತಾ, ಮಕ್ಕಳು ಸಹ ಅವನೊಟ್ಟಿಗೆ ಆಟ ಆಡ್ತಿದ್ರು. ನಾನೆಂತ ಮಾಡೋದು ಹೇಳಿ, ನಾನು ಏನು ಡೌಟ್ ಇಡಿಲ್ಲ. ಹಾಗಾದರೆ ಅವರಿಗೆ ಏನು ಒಂದು ಸಂಬಂಧ ಪ್ರಾರಂಭ ಆಗಿರ್ಬೋದು. ನಾನು ಡೌಟ್ ಇಡಿಲಿಲ್ಲ, ನಾನು ಡೌಟ್ ಇಡಿಲಿಲ್ಲ. ಇದೇ ತಿಂಗಳು 9 ತಾರೀಕಿಗೆ ನಾನು 9, 7, 6, 6 ತಾರೀಕಿನ ನಂತರ ನಾನು ಡೌಟ್ ಹಿಡ್ದದ್ದು. ನನ್ನ ಮನೆ 31.5 ಸೆನ್ಸ್ ಉಂಟು, ಅದೆಲ್ಲ ಸೀಮನಿಗೆ, ಅದು ಎಂತ ಬೇಕಾದರೂ ಮಾಡಲಿ ಅವಳು. ನಮ್ಮ ಮನೆಯವರಿಂದ ಏನೆಲ್ಲ ಸಿಗ್ನೇಚರ್ ಬೇಕು ಅದು ಹಾಕಿ ಕೊಡಬೇಕು. ನನ್ನ ಮಕ್ಕಳಿಗೆ ಓದಲಿಕ್ಕೆ ಮಾರಿ ಆದರೆ ಸಹ ಕೊಡಿ, ಸೇಲ್ ಮಾಡಿ ಆದರೆ ಸಹ ಕೊಡಿ. ಅಲ್ಲಿ ಕಟಪಾಡಿ ಜಗದೀಶ್ ಆಚಾರ್ಯವರ ಹತ್ರ ಮರ ಉಂಟು, ಮರದ ದಿಮ್ಮಿ ಸೋಯಿಂಗ್ ಎಲ್ಲ ಕೊಟ್ಟಿದ್ದೇನೆ, ಅದೆಲ್ಲ ತನ್ನಿ.
ये आज मेरा लास्ट तुमना वीडियो, एक 5 मिनट से कॉल करता हूँ। अभी टाइमिंग कितना हो मालूम की? रात का 11:10 हो गया, रात का 11:10। हाँ, ये तुम्हारा प्यार का तोहफा मंजाबी, तुम्हारा ये इंसाफ का तोहफा है, अल्हम्दुलिल्लाह, तुम्हारा इंसाफ का तोहफा है। ಬರುವ ತಿಂಗಳು ಅಕ್ಟೋಬರ್ 14ಕ್ಕೆ ನನ್ನದು ಮತ್ತು ನನ್ನ ಸೀಮನದು ಆ್ಯನಿವರ್ಸರಿ. 14 ತಾರೀಕಿಗೆ ಬರುವ ತಿಂಗಳು ಅಕ್ಟೋಬರ್ 2025, 10ನೇ ವರ್ಷ ಆಗ್ತದೆ. ಸೀಮಾ, क्यों है तुम्हें? खैरियत में टेंशन करना कभी? अभी टॉर्चर करता नहीं मैं। हाँ सीमा, अभी टॉर्चर नहीं करता मैं, सॉरी, माफ़ करो। इतना दिन तक टॉर्चर करे ना, शादी हुई के 10 साल तक भी मैं टॉर्चर करे ना, शादी हुई के 2 महीने से चालू किया ना मैं टॉर्चर करने को। हाँ, छोड़ो छोड़ो बोलने कहते ना, आज मैं दुनिया छोड़ के जाता हूँ। दुनिया नक्को म्हणजे दुनिया, दुनिया छोड़ के जाता हूँ। काय को म्हणजे आज बदलाम हुआ एक तो दूसरा पहली बात, मैं तुम्हें बहुत प्यार करता हूँ, बहुत प्यार, बहुत प्यार करता हूँ। मालूम नहीं मुझे तुम्हें जानेगी नहीं बोल को, छे, मेरा प्यार तुम्हें जानेगी नहीं बोल को मुझे मालूम नहीं। प्लीज सॉरी सॉरी, मेरे बच्चे, तीन बच्चे, सॉरी बच्चे, सॉरी सॉरी सॉरी, अल्लाह माफ करो।